मी हिराबाई नानासाहेब गांगुर्ले मी तुमच्यासमोर एक गाणं मांडत आहे आम्ही बिघडलो तुम्ही बिघडा ते नक्की बघा लाईव्ह करा आम्ही बिघडलं तुम्ही बिघडाना आम्ही बिघडलो तुम्ही बिघडाना नदी बिघडली नाल्या संगे नदी बिघडली नाल्या संगे ಗಂಗಾ ರೂಪೀ ಜಾ ತೈ ತುಮಿ ವನ ಗಂಗಾರೂಪೀ ಜೀ ತೆ ತುಮಿ ವಾನಮ ಬಿಗಡಲ ತುಮೀ ಬಿಗಡಾನ ಆಮಿ ಬಿಡೀ ಬಿಗಡಾನ ಲೋಕಣ ಬಿಗಡಿ ಲೂ ಸಂಗೇ ಲೋಕಣ ಬಿಗಡಿ ಲೂ ಸಂಗೇ ಸೋನೂಪಿ ತೆ ತುಮಿ ವಾನ ಸೋನೂ ಜಾ ತೆ ತುಮಿ ವಾನಮಿ ಬಿಗಡಲ ತುಮಿ ಬಿಗಡಾನಾ ಬಿ ಬಿಗಡಲ ತುಮೀ ಬಿಗಡನಾರಗಡಲ್ಲಿವಾ ಸಂ ಸೀರಾ ಬಿಗಡಲಿ ಸಂಗೇ ದೂಪೀ ಜಿ ತೈ ತುಮಿ ವಾನ ದೂಪಿ ಜಿ ತೈ ತುಮಿ ವಾನಿ ಬಿಗಡ ತುಮಿ ಬಿಗಡಾನಾ ಆ ಬಿಗಡ ಬಿಗಡಾನಾ ತುಕಡ ಸಂತ ಸಂ ತುಕ ಬಿಗಡ ಸೈಕುಂಟಾಶಿ ಗೈಸೇ ತು ವೈಕುಂಠಾಶಿ ಗೈಸೆ ತುಮಿ ಜನ ಬಿ ಬಿ ಬಿಡಲ ತುಮೀ ಬಿಗಡಾನಾ ಬಿ ಬಿಡಲ ತುಮೀ